ಬೆಂಗಳೂರಿನಲ್ಲಿ rowdy sheeter Shivaprakash alias Biklu Shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಕೇಸ್ನಲ್ಲಿ ಮತ್ತೊಂದು ತಿರುವು ಸಿಗ್ತಾ ಇದೆ. ಬಿಕ್ಲು ಶಿವ ಅವರ ಕೊಲೆ ಪ್ರಕರಣದಲ್ಲಿ ಮತ್ತೊಂದು ತಿರುವು ಸಿಗ್ತಾ ಇದೆ. ಶಾಸಕ byrathi basavaraj ವಿರುದ್ಧ ನಾನು ದೂರು ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಬಿಕ್ಲು ಶಿವು ತಾಯಿ ವಿಜಯಲಕ್ಷ್ಮಿ ಹೇಳಿಕೆ ಕೊಟ್ಟಿರುವಂಥದ್ದು. ದೊಡ್ಡ ತಿರುವು ಸಿಗ್ತಾ ಇರೋದು. ಪೊಲೀಸರೇ ಹೆಸರು ಹಾಕಿಕೊಂಡಿದ್ದಾರೆ ಅಂತ ಹೇಳಿದ್ದಾರೆ ಬಿಕ್ಲು ಶಿವು ಅವರ ತಾಯಿ. ಯಾರ ಬಗ್ಗೆನೂ ನಾನು ದೂರು ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ ಶಿವು ಅವರ ತಾಯಿ ವಿಜಯಲಕ್ಷ್ಮಿ. ಏನು ಗೊತ್ತಿಲ್ಲ ಅಂದ್ರೆ ನಾನು ಯಾರ ಹೆಸರು ಹೇಳಲಿ ಅಂತ ಕೇಳಿದ್ದಾರೆ. ನಾನು ನನ್ನ ಮಗ ಶಿವು ಕೊಲೆಯಾದಂಥ ಟೆನ್ಷನ್ನಲ್ಲಿದ್ದೆ, ನಾನು ಹೋಗೇನು ಶಾಸಕರ ವಿರುದ್ಧ ದೂರು ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ ಶಿವು ಅವರ ತಾಯಿ. ಕೊಲೆ ಮಾಡಿದ್ದು ನೋಡದೆ ಅನ್ನಿ ಕೇಸ್ ಸ್ಟ್ರಾಂಗ್ ಆಗತ್ತೆ ಅಂತ ಹೇಳಿದ್ರಂತೆ ಪೊಲೀಸರು. ಹೀಗಾಗಿ ನಾನು ಎಲ್ಲದಕ್ಕೂ ಹೂ ಅಂದಿರಬೇಕು ಅಂತ ಹೇಳಿದ್ದಾರೆ. ಅವರೇ ಶಾಸಕರ ಹೆಸರು ಹಾಕಿಕೊಂಡಿರಬೇಕು ಎಂದ ಶಿವು ತಾಯಿ ವಿಜಯಲಕ್ಷ್ಮಿ. ಬಿಕ್ಲು ಶಿವ ಅವರ ಕೊಲೆ ಪ್ರಕರಣದಲ್ಲಿ ಮೇಜರ್ ಟ್ವಿಸ್ಟ್ ಸಿಗ್ತಾ ಇದೆ.
ಎಷ್ಟಾದ್ರೂ ಸೇಫ್ಟಿಗೆ ಯಾರನ್ನ ಬಂದು ಬಾಗಿಲು ತಟ್ಟಿದ್ರು ನೀವು ಬಂದು ಕ್ಯಾಮ್ರಾ ಎಲ್ಲ ನೋಡಿ, ನಿಂಗೆ ಪರಿಚಯವಾಗಿದ್ರೆ ಬಾಗಿಲು ಓಪನ್ ಮಾಡಿ. ಪೊಲೀಸ್ ಅವ್ರು ಬಂದು ಕೇಳಿದ್ರು ನೀವು ಬಾಗಿಲು ತೆಗಿಬೇಡಿ ಅಂತ ಗ್ರಿಲ್ಲೆಲ್ಲ ಇವಾಗ ನಮ್ಗೆ ಹಾಕೊಟ್ಟ. ಅದಕ್ಕೆ ನಾವು ಮನೆ ಒಳಗೆ ತುಂಬ ಸೇಫ್ಟಿ ಆಗಿದ್ದೀವಿ. ಇದ್ರೆ ಹಂಗಿಂಗುವಾಗ ಇವಾಗ ರೋಡಲ್ಲಿ ಅನ್ಯಾಯ ಆಯ್ತಲ್ಲ ಸರ್.
ಮೇಡಮ್, ಅಮ್ಮ, ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ?
ಇಲ್ಲ ಸರ್, ನಮ್ಗೆ ಮನೆಯಲ್ಲಿ ಅವನು ಇವನ್ ಮಾಡಿದಾನೆ, ಅಪಾಯ ಇದೆ, ಅಪಾಯ ಇದೆ, ಅಪಾಯ ಇದೆ. ಒಂದ್ ಟೈಮ್ ನಮ್ಗೆ ಹೇಳ್ದ, ಇಲ್ಲೆಲ್ಲ ಹಾಲು ಕಳ್ಸಿದ್ರು, ನಾನು ಹೊಡೆಯೋಕ್ಕಾಗ್ಲಿಲ್ಲ. ಯಾರೋ ನಮ್ಗೆ ಹೇಳಿದ್ರು ಚೆನ್ನೈಯಿಂದ ಮೆಡ್ರಾಸಿಂದ ಆಗ ತಗೊಂಡ್ ಬಂದಿದ್ದಾರೆ. ನಾನು ಹೇಳ್ದೆ, ಬೇಡಪ್ಪ, ದೇವ್ರು ನಂಬು, ಈ ದುಷ್ಟರು ಇದ್ರೆ ನೀನು ದೂರ ಹೋಗು, ನಮ್ ಟೈಮ್ ಸರಿ ಇಲ್ಲ.
ಅಪಾಯ.
ಅದೆಲ್ಲ ನಮ್ಮ ಹತ್ರ ನಮ್ಮ ಉಯಿರ್ ಪ್ರಾಣಕ್ಕೆ ಅಪಾಯ ಆಗಿದೆ. ಮಮ್ಮಿ, ನೀವು ಮನೆ ಒಳಗೆ ನೋಡ್ಕೋಬೇಕು, ಮಕ್ಕಳನ್ನ ಆಚೆ ಹೋಗ್ಬೇಡ, ನೈಟಲ್ಲಿ ಆಚೆ ಹೋಗ್ಬೇಡ, ಎಷ್ಟಾದ್ರೂ ಸೇಫ್ಟಿಗೆ ಯಾರನ್ನ ಬಂದು ಬಾಗಿಲು ತಟ್ಟಿದ್ರು ನೀವು ಬಂದು ಕ್ಯಾಮ್ರಾ ಎಲ್ಲ ನೋಡಿ, ನಿಂಗೆ ಪರಿಚಯವಾಗಿದ್ರೆ ಬಾಗಿಲು ಓಪನ್ ಮಾಡಿ. ಪೊಲೀಸ್ ಅವ್ರು ಬಂದು ಕೇಳಿದ್ರು ನೀವು ಬಾಗಿಲು ತೆಗಿಬೇಡಿ ಅಂತ ಗ್ರಿಲ್ಲೆಲ್ಲ ಇವಾಗ ನಮ್ಗೆ ಹಾಕೊಟ್ಟ. ಅದಕ್ಕೆ ನಾವು ಮನೆ ಒಳಗೆ ತುಂಬ ಸೇಫ್ಟಿ ಆಗಿದ್ದೀವಿ. ಇದ್ರೆ ಹಂಗಿಂಗುವಾಗ ಇವಾಗ ರೋಡಲ್ಲಿ ಅನ್ಯಾಯ ಆಯ್ತಲ್ಲ ಸರ್.
ಮೇಡಮ್, ಅಮ್ಮ, ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ?
ಇಲ್ಲ ಸರ್, ನಮ್ಗೆ ಮನೆಯಲ್ಲಿ ಅವನು ಇವನ್ ಮಾಡಿದಾನೆ, ಅಪಾಯ ಇದೆ, ಅಪಾಯ ಇದೆ, ಅಪಾಯ ಇದೆ. ಒಂದ್ ಟೈಮ್ ನಮ್ಗೆ ಹೇಳ್ದ, ಇಲ್ಲೆಲ್ಲ ಹಾಲು ಕಳ್ಸಿದ್ರು, ನಾನು ಹೊಡೆಯೋಕ್ಕಾಗ್ಲಿಲ್ಲ. ಯಾರೋ ನಮ್ಗೆ ಹೇಳಿದ್ರು ಚೆನ್ನೈಯಿಂದ ಮೆಡ್ರಾಸಿಂದ ಆಗ ತಗೊಂಡ್ ಬಂದಿದ್ದಾರೆ. ನಾನು ಹೇಳ್ದೆ, ಬೇಡಪ್ಪ, ದೇವ್ರು ನಂಬು.
ಪ್ರಕರಣ ಸಂಬಂಧ ಇವರ ಆರೋಪಿಗಳ ವಿಚಾರಣೆ ನಡೀತಾ ಇದೆ. ಪುಲಕೇಶಿ ನಗರ ಪೊಲೀಸ್ ಠಾಣೆಯಲ್ಲಿ ಆರೋಪಿಗಳಿಗೆ ಡ್ರಿಲ್ ಮಾಡಲಾಗ್ತಾ ಇದೆ. ಇಂದು ನ್ಯಾಯಾಲಯಕ್ಕೆ ಆರೋಪಿಗಳು ಹಾಜರಾಗುವಂತಹ ಸಾಧ್ಯತೆ ಇದೆ. ನವೀನ್, ಪ್ಯಾಟ್ರಿಕ್, ಸಂತೋಷ್, ಕಿರಣ್, ವಿಮಲ್ ಬಂಧಿತರು. ಐವರು ಆರೋಪಿಗಳು ಪುಲಕೇಶಿ ನಗರ ಠಾಣೆಯಲ್ಲಿದ್ದಾರೆ. ಮೆಡಿಕಲ್ ಟೆಸ್ಟ್ ಬಳಿಕ ಕೋರ್ಟ್ಗೆ ಆರೋಪಿಗಳನ್ನು ಹಾಜರು ಮಾಡಲಾಗುತ್ತೆ. ಇವರೆಗೂ ಐವರು ಆರೋಪಿಗಳನ್ನು ಬಂಧಿಸಿರುವಂತಹ ಪೊಲೀಸರು ಕೋರ್ಟ್ಗೆ ಹಾಜರುಪಡಿಸಿ ಕಸ್ಟಡಿಗೆ ಕೇಳಲಿದ್ದಾರೆ ಖಾಕಿ. ಮೊನ್ನೆ ಮಾರಕಾಸ್ತ್ರಗಳಿಂದ ಕೊಚ್ಚಿ ರೌಡಿ ಶೀಟರ್ ಶಿವಪ್ರಕಾಶ್ ಹತ್ಯೆ ಮಾಡಿರುವಂಥದ್ದು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಐವರು ಆರೋಪಿಗಳನ್ನು ಬಂಧನ ಮಾಡಲಾಗಿದೆ. ವಿಚಾರಣೆ ನಡೀತಾ ಇದೆ, ಡ್ರಿಲ್ ಮಾಡಲಾಗ್ತಾ ಇದೆ ಪುಲಕೇಶಿ ನಗರ ಪೊಲೀಸ್ ಠಾಣೆಯಲ್ಲಿ. ಐವರು ಆರೋಪಿಗಳನ್ನು ಇವತ್ತು ಕೋರ್ಟ್ಗೆ ಹಾಜರು ಮಾಡುವಂತಹ ಸಾಧ್ಯತೆ ಇದೆ. ಮೆಡಿಕಲ್ ಚೆಕಪ್ ಆದಮೇಲೆ, ಮೆಡಿಕಲ್ ಟೆಸ್ಟ್ ಆದಮೇಲೆ ಅವರುಗಳನ್ನು ಕೋರ್ಟ್ಗೆ ಹಾಜರು ಮಾಡಲಾಗುತ್ತೆ. ತದನಂತರದಲ್ಲಿ ಅವರನ್ನ ಕಸ್ಟಡಿಗೆ ತಗೊಳ್ತಾರೆ ಪೊಲೀಸರು ಹೆಚ್ಚಿನ ವಿಚಾರಣೆಗಾಗಿ. ಇಷ್ಟೆಲ್ಲದರ ಮಧ್ಯ byrathi basavaraj ಅವರ ಹೆಸರು ಕೇಳಿ ಬರ್ತಾ ಇತ್ತು.